ಈಗಷ್ಟೇ ಪಂಚಮುಖಿ ದೇವಸ್ಥಾನದಿಂದ ಈಗ appanacharya ಅವ್ರ ಮನೆಗೆ ಬರ್ತಿದ್ವಿ. appanacharya ಅವರು ಯಾರಪ್ಪ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮೀಜಿಯವರ ಶಿಷ್ಯ ಅಪ್ಪಣ್ಣಾಚಾರ್ಯರಾಗಿರ್ತಾರೆ. ಸುಮಾರು ಪಂಚಮುಖಿ ದೇವಸ್ಥಾನದಿಂದ appanacharya ಅವ್ರ ಮನೆಗೆ ಒಂದು 10 ಕಿಲೋಮೀಟರ್ ಆಗುತ್ತೆ. ಅವ್ರ ಮನೇನ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಯಾವ ರೀತಿ ಐತೆ ಅಂಥೇಳಿ. ಪೂಜ್ಯ ರಾಘವೇಂದ್ರ ಸತ್ಯಧರ್ಮ ರಥಾಯಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ಅಂತ ಬರೀದಾರೆ. ಬರ್ರಿ appanacharya ಅವ್ರ ಮನೆ ಒಳಗಡೆ ನೋಡೋಣ ಯಾವ ರೀತಿ ಮನೆ ಐತೆ ಅಂತೇಳಿ. ಇವರು ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯ ಆಗಿರ್ತಾರೆ. ನೋಡ್ಬೋದು ನೀವು ಯಾವ ರೀತಿ ಐತೆ ಅಂತೇಳಿ. appanacharya ಅವರ ವಾಸವಿದ್ದಂಥ ಸ್ಥಳ ಇದು. ಈ ಜಾಗ ಏನಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡಿತಿದ್ದಂಥ ಜಾಗ ಇದು. ನೀವು ಇಲ್ಲಿ ಕರೆಕ್ಟಾಗಿ ನೋಡ್ರಿ, ರಾಘವೇಂದ್ರ ಸ್ವಾಮಿಗಳವ್ರ ಅಪ್ಪ ಇದು ವಿಶ್ರಾಂತಿ ಪಡೀತಂಥ ಜಾಗ ಇದು. Sleeping area of the Shri Raghavendra Swamiji ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಇಲ್ಲೇ ಮಲ್ಕೋತಿದ್ರು ಅಂತ ಹೇಳ್ತಾರೆ. ಶಿವ ಎಲ್ಲರೂ ನೋಡ್ರಿ. ಇಲ್ಲಿ ಅಪ್ಪಣ್ಣಾಚಾರ್ಯರು ಆಮೇಲೆ ರಾಘವೇಂದ್ರ ಸ್ವಾಮಿಗಳು ಅವ್ರಿಗೆ ಜೀವನದಲ್ಲಿ ನಡೆದ ಘಟನೆ, ಆಮೇಲೆ ಅವರು ಯಾರ್ಯಾರಿಗೆ ಭೇಟಿಯಾಗಿದ್ದಾರೆ, ಯಾರ್ಯಾರಿಗೆ ಭೇಟಿಯಾಗಿಲ್ಲ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಒಂದ್ಸತಿ ನೀವು. ಬಿಚ್ಚಾಲಿ ಜಪದ ಕಟ್ಟೆ ಶ್ರೀ appanacharya ಪ್ರಿಯ ಮಂತ್ರಾಲಯ ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ನೋಡ್ರಿ appanacharya ಅವರ ಮನೆ ಇದಾಗಿರ್ತೈತಿ. ನಾವು ಆವಾಗಲೇ ತೋರಿಸಿದ್ನಲ್ಲ, ಇದೇ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿ ಒಂದು ಇದಾರಲ್ಲ, ಅವ್ರು ಇಲ್ಲೇ ವಿಶ್ರಾಂತಿಯನ್ನು ಪಡ್ತಿದ್ರು, ಅಂದರೆ ಇಲ್ಲೇ ಮಲ್ಕೋತಿದ್ರು. ನೀವು ನೋಡ್ಬೋದು ಅವಾಗಿನ ಕಾಲದ ಕಟ್ಟಡನೇ ಐತಿ ಇದು. ಇದಕ್ಕೇನು ಮತ್ತವರು ಇದಕ್ಕೇನು ವಾಪಸ್ ರೀಬಿಲ್ಟ್ ಏನು ಮಾಡಿಲ್ಲ. ನೀವು ನೋಡ್ಬೋದು ಇಲ್ಲಿ ಬರ್ರಿ, ಒಳಗೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಐತೆ ಅಂತೇಳಿ.
ರಾಯರು ಮಲಗಿದ್ರು ರಾಘವೇಂದ್ರ, ಈ ಕಡೆ ತಲೆ ಈ ಕಡೆ ಕಾಲು. ಅವಾಗೆಲ್ಲ ರಂಗೋಲಿ ದೀಪ ಹಚ್ತಾ ಇದ್ರು. ಹೊರ ರಂಗೋಲಿ ಹಾಕಿದ್ರ ರಾಯರು ವಿಶ್ರಾಂತಿ ತಗೊಳ್ಳೋ ಜಾಗ ಅದು. ಆ ಕಡೆ ತಲೆ ಈ ಕಡೆ ಕಾಲು. ಅಂದ್ರೆ ವಯಸ್ಸಿನಲ್ಲಿ appanacharya 2 ವರ್ಷ ರಾಯರಿಗಿಂತ ದೊಡ್ಡವರಾಗಿದ್ರು. ಅಂದ್ರೂ ಕೂಡ ರಾಯರಲ್ಲಿ ಮಲ್ಕೊಂಡ್ರೆ ಕಾಲೊತ್ತು ಕೂತ್ಕೊಂಡು ಗುರು ಸೇವೆ ಹೆಚ್ಚಂತ ಹೇಳಿ ಕಾಲೊತ್ತೋದು ಸೇವೆ ಮಾಡ್ತಾ ಇದ್ರು. ಬೀಸಣಿಗೆಯಿಂದ ಬೀಸ್ತಾ ಇದ್ರು appanacharya ರಾಯರಿಗೆ. ಅಪ್ಪಣ್ಣಾಚಾರ್ಯರು ಅಂದ್ರೆ ನಮಗೆ ಮುತ್ತಾತ, ಗ್ರೇಟ್ ಗ್ರ್ಯಾಂಡ್ ಫಾದರ್ ನಮಗೆ ಅವರು. ಇನ್ನೊಂದು ವಿಷಯ, ಮನೆಯಲ್ಲಿ ಒಂದು ಹಾವಿನ ಹುತ್ತ ಇತ್ತು. ಆ ಹಾವಿನ ಹೆಸರು ಕೃಷ್ಣ ಸರ್ಪ, ಭಯಂಕರವಾದ ಕರಿ ಸರ್ಪ ಇತ್ತು ಮನೆಯಲ್ಲಿ. ಹಾವಿನ ಹುತ್ತಲ್ಲಿತ್ತು. ಆ ಕಾಯಿಟಿ ನೋಡಿ, ಹಾವಿನ ಹುತ್ತಲ್ಲಿತ್ತು. ಅಪ್ಪಣ್ಣಾಚಾರ್ಯರು ಪೂಜೆ ಆದ ನಂತರ ಸರಿಯಾಗಿ 12 ಗಂಟೆ ಮಧ್ಯಾಹ್ನ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲು ಇಟ್ಕೊಂಡು ಕೂತ್ಕೊತಾ ಇದ್ರು. ಹಾವಿಗೆ ಹಾಲಿನ ನೈವೇದ್ಯ ಇಡ್ತಾ ಇದ್ರು. ಅಲ್ಲಿ ಕೂತು ರಾಯರು ಮಲಗಿದಾರ, ಅಲ್ಲಿ ಕೂತಿದ್ರು ಅಪ್ಪಣ್ಣಾಚಾರ್ಯರು. ಆ ಕೃಷ್ಣ ಸರ್ಪ ಹಾವು ಹುತ್ತಿನಿಂದ ಹೊರಗೆ ಬಂದು ಅಲ್ಲಿ ಹಾಲು ಕುಡಿದು ಮತ್ತೆ ಪುನಃ ಹುತ್ತನ್ನು ಸೇರ್ತಾ ಇತ್ತು. ದಿನಾಲೂ ನಡೆಯೋ ಕಾರ್ಯಕ್ರಮ ಅದು. ಅದು ನೋಡೋದು ರಾಘವೇಂದ್ರ ಸ್ವಾಮಿ ಅಂತಾರೆ ಅಪ್ಪಣ್ಣಗೆ, ಬೃಂದಾವನ ಪ್ರವೇಶ ಆಗೋದು ಮುಂಚೆ ಅಪ್ಪಣ್ಣ ಒಂದು ಹಾವಿನ ಹುತ್ತು ಮನೇಲಿ ಇದ್ರೆ ಬರುವ ಜನರೇಷನಲ್ಲಿ ಮಕ್ಕಳಿಗೆ ದೊಡ್ಡವರಿಗೆ ಭಯ ಆಗ್ಬೋದಿಲ್ಲ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳು ಏನ್ ಮಾಡ್ತಾರೆ, ಅವ್ರು ಮಲಗಿರೋ ಜಾಗದಲ್ಲಿ ಕೂತ್ಕೊಂಡು ಆ ಹಾವಿನ ಹುತ್ತನ್ನು ಮನೆಯಿಂದ ತೆಗೆದುಹಾಕೋಸ್ಕರ ದೇವ್ರನ್ನ ಪ್ರಾರ್ಥನೆ ಮಾಡ್ಕೋತಾರೆ. ಆ ರಾಘವೇಂದ್ರ ಸ್ವಾಮಿಗಳ ಪ್ರಾರ್ಥನೆ ಕೇಳಿ ಆ ಕೃಷ್ಣ ಸರ್ಪ ಸ್ವಯಂ ಉದ್ಭವ ಶಿಲಾರೂಪ ಆಗ್ಬಿಡ್ತು. ಅಂದ್ರೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಡ್ತು ರಾಯರ ಪೌರ್ಣ ಪ್ರಾರ್ಥನೆಯಿಂದ. ಅದೇ ಕಲ್ಲನ್ನ ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ತಮ್ಮ ಕೈಯಿಂದ ಇಲ್ಲಿ ಸ್ಥಾಪನೆ ಮಾಡಿದ್ರು. ಈ ಕಡೆ ತಿರ್ಗು, ಈ ಕಡೆ ಕೂತ್ಕೊ, ಈ ಕಡೆ ಕೂತ್ಕೊ, ಹಿಂಗೆ ತಿರ್ಗೊ, ಹಿಂಗೆ ತಿರ್ಗೊ.
ఇది ఇది ఆ పర్సన్ శిలమైంది రాఘవేంద్ర స్వామి.
ನಾ ಕೃಷ್ಣ ಸರ್ಪ ಅಂತ ಹೇಳಿದಲ್ಲ, ಇಲ್ಲಿ ನೋಡಿ ಹಾವಿನ ಹೆಡೆ ಇದು. ಹಾವಿನ ಹೆಡೆ ಮಧ್ಯ ಮಗು ಇದೆ ಕೃಷ್ಣ ಕಾಣ್ತದೆ ನಿಮಗೆ, ಗುಂಡನ ಮುಖ ನೋಡಿ, ನವಿಲ್ ಗರೆ. ಇದು ಕೈ, ಕಾಲು, ಶಂಕು, ಚಕ್ರ, ತಲೆಗೆ ಬ್ಯಾಂಡು, ಚಿಕ್ಕ ಕಿರೀಟ, ಅಂಬೆಗಾಸ ಡೊಗ್ಗಾಕ್ಷ ಕಾಣ್ತಿದ್ಯಾ? ಸ್ವಯಂ ಒಡಮುಡಿದೆ, ಸ್ವಯಂ ಅದೇ. ಅಂದ್ರೆ ಆ ಹಾವಿನ ಕೃಷ್ಣ ಸರ್ಪ ರಾಘವೇಂದ್ರ ಸ್ವಾಮಿಗಳ ಪ್ರಾರ್ಥನೆಗೆ ಹುತ್ತಿನಲ್ಲಿ ಹಾವು ಕಲ್ಲಾಗ್ಬಿಟ್ಟಿದೆ. ಹಾವಿನ ಹುತ್ತಿಲಿತ್ತು ಮಣ್ಣಗದ ಹಾವು ಕಲ್ಲಾಗಿ ಬಂದ್ಬಿಡ್ತು. ಅದನ್ನು ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದ ಸ್ಥಾಪನೆ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿ ಸ್ಥಾಪನೆ ಶ್ರೀದೇವರು, appanacharya ಸ್ಥಾಪನೆ ಆಂಜನೇಯ ಸ್ವಾಮಿ. ಇದು ಬಿಚ್ಚಾಲಿ ನಾಗಪ್ಪ ಅಂತ ಪ್ರಸಿದ್ಧ. ಇಷ್ಟು ಇಷ್ಟು ಜಾಗೃತಿ ಅಂದ್ರೆ ಯಾರಾದ್ರೂ ಸರ್ಪದೋಷ ಇದ್ದವರು, ಮಕ್ಕಳಾಗದೇ ಇದ್ದವರು, ಮದುವೆ ಆಗದ ಹುಡುಗ ಹುಡುಗಿರು, health problems, financial problems, business problems, official problems, education problems, court ಕೇಸ್ಗಳು, transfers, ವ್ಯವಸಾಯ, ನಿಮ್ಮ ಮನಸ್ಸಲ್ಲಿ ಏನು ಪ್ರಾಬ್ಲಮ್ಸ್ ಇದ್ರು ಬೇಡ್ಕೋಬೋದು. ಬೇಡ್ಕೊಳ್ಳೋ ರೀತಿ ಏನಂದ್ರೆ, ಕೈಯಲ್ಲಿ ಒಂದು ತೆಂಗಿನಕಾಯಿ ಇಟ್ಕೊಂಡು ನಾಗಪ್ಪ ಮುಖ ಚೆನ್ನಾಗಿ ಬೇಡ್ಕೊಂಡು ಯಾಕೋಸ್ಕರ ಬೇಡ್ಕೊತಾ ಇದ್ರು ಅವ್ರ ಹೆಸರು, ಗೋತ್ರ, ನಕ್ಷತ್ರ ಅಂದ್ಕೊಂಡು ಸಂಕಲ್ಪ ಮಾಡಿ ನಾಗಪ್ಪ ಮುಂದೆ ಕಾಯಿ ಇಡಬೇಕು. ಆಮೇಲೆ ಅಭಿಷೇಕ ಮಾಡಿಸ್ಬೇಕು. ಇಲ್ಲಿ ಪ್ರತಿ ಮಂಗಳವಾರ ನಾಗಪ್ಪಗೆ ಪಂಚ ಅಭಿಷೇಕ ಮಾಡ್ತೀವಿ. ಒಂದು ಮಂಗಳವಾರಕ್ಕೆ 200 ರೂಪಾಯಿ ಆಗ್ತದೆ. ಬರ್ಸೋರು ಒಂದು ಮಂಗಳವಾರ, 3 ಮಂಗಳವಾರ, 5 ಮಂಗಳವಾರ ಬರ್ತಾರೆ. ಸ್ಪೆಷಲಿ ಸಂತಾನ, ಕಲ್ಯಾಣ, ಸರ್ಪದೋಷ ಇದ್ದವರು 5 ಮಂಗಳವಾರ ಬರ್ಸಿದ್ರೆ 5 ಮಂಗಳ ಮಧ್ಯದಲ್ಲಿ 2 ಷಷ್ಠಿ ಬರ್ತದೆ. ಷಷ್ಠಿ ನಿಮಗೆಲ್ಲ ಗೊತ್ತು, ನಾಗಪ್ಪ ವಿಶೇಷ ದಿವಸ, ಅವತ್ತು ನಾಗಪ್ಪ ವಿಶೇಷ ಶಕ್ತಿ ಇರ್ತದೆ. ನೀವು ಅಂದ್ಕೊಂಡಿದ್ದ ಕೆಲಸ ಬೇಗ ಆಗ್ಬಿಡುತ್ತೆ. ಇದು ಬೇಡ್ಕೋ ರೀತಿ ಮಂಗಳಾರತಿ ಹೊಡೆದು ಯಾರು ದೇವ್ರನ್ನ ಮುಟ್ಟಬಾರ್ದು, ದೇವ್ರನ್ನ ಮುಟ್ಟಕೂಡದು. ಹೋಗಿ ಮುಟ್ಟಬಾರ್ದು ದೇವ್ರನ್ನ ಕೊಡಿ, ಏನು ಸಮಸ್ಯೆ ಇಲ್ಲ, ಡ್ಯೂಟಿ ಬೇಕು.
తెలుగు ఆగు మనకు తెలుగులో చెప్తాను.
సార్ తెలుగులో చెప్పండి, ఇప్పుడు మాకు ఎవరికి అర్థం కాదు అంత.
తెలుగు వాళ్ళం ఉన్నాం, చాలా మంది ఉన్నాం తెలుగు వాళ్ళము.
ఈ ఇల్లు శ్రీ appanacharya ఇల్లు. ఇది అప్పಣ್ಣాచార్యులు అంటే రాఘవేంద్ర స్వామికి ಅಂತರಂಗ శిష్యుడు. రాఘవేంద్ర స్వామి గురుస్తోత్రం ఉంది. శ్రీ మాట్లాడమ్మా, మాట్లాడదు. శ్రీ పూర్ణ బోధ గురు తీర్థ పరిపాల పూజ్యాయ రాఘవేంద్ర వల్ల ఆ గురుస్తోత్రం చేసిన వారు appanacharya.
ಸ್ನೇಹಿತರೆ, ನೀವೇನಲ್ಲಿ ನೋಡ್ತಿದ್ದೀರಲ್ಲ
ఆ గురుస్తోత్రము మన గుడి నుంచే ప్రారంభమైంది. గుడికి వెళ్ళొచ్చారా అంటే ఇది appanacharya గారి ఇల్లు ఉండే, 4 వరదలు ఇల్లు ఉండే, పోయిన ప్రతి వరదలో ఇల్లు పడిపోయింది.
ನಾಗರ ದೇವ್ರ ಕಟ್ಟೆ, ಅದು ಮೊದಲು ನಿಜವಾದ ದೇವರಿತ್ತು. ಅದು ರಾಘವೇಂದ್ರ ಸ್ವಾಮಿಯವರು ಬೇಡ್ಕೊಂಡಿದ್ದರಿಂದ ಇಷ್ಟೋ ತನಕ ಕೇಳಿದ್ರಲ್ಲ, ಆ ಥರ ಆ ಕತೆ ಮೂಲಕ ಅದು ನಿಜವಾದ ಹಾವೇ ಅಲ್ಲಿ ಕಲ್ಲಿನ ರೂಪ ತಳ್ಕೊಂಡಿದೆ.
అప్పుడు మంత్రాలయం జరుగుతుంది కదా, ఆ వరదలో ఇల్లు పడిపోయింది. ఇప్పుడు మళ్ళీ కట్టాము. ఈ ఇంట్లో రాఘవేంద్ర స్వామిజీ appanacharya 13 సంవత్సరాలు ఉండేవారు. ఈ ఇల్లు appanacharya ఇల్లు పడిపోయి ముందులా ఉండే పాత ఇల్లు, మట్టి ఇల్లు, అన్ని స్తంభాలు ఉండే లోపల రాఘవేంద్ర స్వామి పడుకునేవారు. ఇక్కడ తల ఇక్కడ కాడు. అప్పుడు రంగులు దీపం పెట్టేవారు. బయట రంగులు వేసాం కదా, రాఘవేంద్ర స్వామి విశ్రాంతి తీసుకున్న స్థలం ఇది. అక్కడ తల ఇక్కడ కాడు. అంటే వయసులో appanacharya 2 సంవత్సరాలు పెద్ద రాఘవేంద్ర. అంటే రాఘవేంద్ర పండుకుంటే కాలు దగ్గర కూర్చొని గురుసేవ ఎక్కువ ఎక్కువ అని చెప్పి కాలుతో సేవ చేసేవారు. appanacharya అంటే మా ముత్తాత గారు, మా తాతగారు ఆయన. ఇంకో విషయం, ఇంట్లో ఒక పాము పుట్ట ఉండే. ఆ పాము పేరు కృష్ణ సర్ప. భయంకర నల్ల సర్పం ఉండే ఇంట్లో పాము పుట్టాక ఉండే, టెంకాయ పెట్టాం కదా, పాము పుట్టాక ఉండే.